ಜೈ ಹಿಂದ್, ಜೈ ಭಾರತ್. ನಾನು ನಿಮ್ಮ ಅಣ್ಣ ಬಾಂಡ್. ನಮಗೆ ಇವತ್ತು ಬಹಳ ನೋವಾದಂಥ ದಿವಸ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಹದಿಮೂರು ವರ್ಷದಿಂದ ಸೌಜನ್ಯ ಎನ್ನುವ ಹೆಣ್ಣು ಮಗಳನ್ನ ಕೊಂದು ಅತ್ಯಾಚಾರ ಮಾಡಿ ಬಿಸಾಕಿದ್ರು ಅಂತ ಹೋರಾಟ ಮಾಡಿಕೊಂಡು ಬಂದಂಥ mahesh shetty timarodi ಅವ್ರನ್ನ ಇವತ್ತು ಅರೆಸ್ಟ್ ಮಾಡಿದರು. ಇವತ್ತಿನ ದಿವಸ ಬಹಳ ಯೋಚನೆ ಮಾಡಬೇಕಾಗಿ ಬಂತು. ಏನಂತ ಹೇಳಿದರೆ, ಇಷ್ಟು ದೊಡ್ಡ ಹೋರಾಟಗಾರರನ್ನ ಇವರು ಈ ರೀತಿ ಯಾವುದೇ ಒಂದು ನೋಟಿಸ್ ಕೊಡ್ದಲೆ ಡೈರೆಕ್ಟ್ ಮನೆಗೆ ಬಂದು ಈ ರೀತಿ ಒಂದು ಅರೆಸ್ಟ್ ಮಾಡುವಂಥದ್ದು, ಇಷ್ಟು ದೊಡ್ಡ ಹೋರಾಟಗಾರರ ಜೊತೆ ಇವರು ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳಿದ ಮೇಲೆ ಇನ್ನು ಈ ಸರ್ಕಾರ ಬಡವ್ರ ಮೇಲೆ ಇನ್ನೇನೆಲ್ಲ ಮಾಡಬಾರ್ದು, ಖಂಡಿತ ಇವರು ಮಾಡ್ತಾರೆ. ನಾವು ಇದೇ ಧರ್ಮಸ್ಥಳದಲ್ಲಿ ನೋಡಿರ್ಬೋದು, S K D R D P ಸಂಘದ ಮೇಲೆ ಈ ವರ್ಷದಲ್ಲಿ ಮೂವತ್ತಾರು ಕೇಸ್ ಆಗಿದೆ. ಅದರಲ್ಲಿ ನಾಲ್ಕು ಐದು ಏನೋ ಎಫ್ ಐ ಆರ್ ಆಗಿದೆ. ಆ ಎಫ್ ಐ ಆರ್ ಯಾರ ಮೇಲಿದೆ? ಒಂದು ಎರಡು F I R Veerendra Heggade ಮೇಲಿದೆ. ಉಳಿದಿದ್ದೆಲ್ಲ ಇವರ ಧರ್ಮಸ್ಥಳದಲ್ಲಿ ಆಡಳಿತ ಮಾಡಿಕೊಂಡು ಇರುವಂತಹ ಕೆಲವು ಸಿಬ್ಬಂದಿ ಮೇಲೆ ಎಫ್ ಐ ಆರ್ ಆಗಿದೆ. ಅದೆಷ್ಟೋ ಜಾಗದಲ್ಲಿ ಎನ್ ಸಿಗಳಾಗಿದೆ. ಯಾಕೆ ಇವ್ರ ಮೇಲೆ ಯಾವುದೇ ಕಾರ್ಯಾಚರಣೆ ಮಾಡ್ತಾ ಇಲ್ಲ? ಇವರಿಗೆ ಸಪೋರ್ಟ್ ಮಾಡ್ತಿರೋದಾದ್ರೂ ಯಾರು? ಇಲ್ಲಿ mahesh shetty timarodi ಅವ್ರ ಮೇಲೆ ಒಂದು ಕೇಸ್ ಆದಾಗ ಅವ್ರು ಅದಕ್ಕೆ ಬಂದು ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೂ ಅವ್ರ ಮನೆಗೆ ನೀವು ಸಡನ್ಲಿ ಬಂದು ಹದಿನೈದು ಇಪ್ಪತ್ತು ಗಾಡಿ ತಗೊಂಡು ಬಂದು ಪೊಲೀಸರು ಇಷ್ಟು ಜನ ಬಂದು ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತೀರಾ ಅಂತ ಹೇಳಿದರೆ ನಮಗೆ ಪ್ರತಿಯೊಬ್ಬರಿಗೂ ಇವತ್ತಿನ ದಿವಸ ನಾಚಿಕೆ ಆಗ್ತಿದೆ. ಯಾಕಂತ ಹೇಳಿದರೆ ನಾವು ಇಂಥ ಒಂದು ಸರ್ಕಾರದ ಅಡಿಯಲ್ಲಿ ಇದ್ದೀವಲ್ಲ ಅಂತ. ಇಲ್ಲಿ ಇಷ್ಟು ಕಾನೂನುಗಳು ಇದ್ರೂ ನೀವು ಮಾಡಿರೋದು ಎಷ್ಟು ಒಂದು ಕೆಟ್ಟ ಕೆಲಸ ಅಂತ ಹೇಳಿದರೆ ನಾವು ಎಲ್ಲರೂ ಕೂಡ ಇವತ್ತಿನ ದಿವಸ ಒಂದು ರೀತಿಯಲ್ಲಿ ಬದಲಾಗಬೇಕಾಗಿದೆ. ಯಾಕಂತ ಹೇಳಿದರೆ ನಾವು ಬಿ ಜೆ ಪಿ ಪಕ್ಷದವ್ರನ್ನ ಹಿಂದುತ್ವವಾದಿಗಳು ಅಂತ ನಂಬಿಕೊಂಡು ಇವರಿಗೆ ಓಟು ಕೊಟ್ಟಿದ್ದು ಎಷ್ಟರ ಮಟ್ಟಿಗೆ ಇವತ್ತು ನಮ್ಮ ಎದೆ ಮೇಲೆ ಚೂರಿ ಹಾಕುವಂಥ ಕೆಲಸ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದರೆ ಇವತ್ತು ಅದೆಷ್ಟೋ ಜನ ಬಿ ಜೆ ಪಿ ಪಕ್ಷನ ಬಿಟ್ಟು ಹೊರ ಬಂದಿದ್ದಾರೆ. ನಾವು ನೋಡಿರ್ಬೋದು ಯಾವ ರೀತಿಲಿ ಇವತ್ತು ಬಂದು mahesh shetty timarodi ಅವ್ರನ್ನ ಕರ್ಕೊಂಡು ಹೋದ್ರು ಅಂತ. ಇವತ್ತಿನ ದಿವಸ ಈ ಸರ್ಕಾರಕ್ಕೂ ಗೊತ್ತಾಗಿದೆ, ಆ ಅತ್ಯಾಚಾರಿಗಳಿಗೂ ಗೊತ್ತಾಗಿದೆ mahesh shetty timarodi ಅವ್ರದ್ದು ಶಕ್ತಿ ಏನಿದೆ ಅಂತ. ಅದಕ್ಕೋಸ್ಕರ ಅವ್ರನ್ನ ಕರ್ಕೊಂಡು ಹೋಗೋಕ್ಕೆ ಸುಮಾರು ಹದಿನೈದರಿಂದ ಇಪ್ಪತ್ತು ಜೀಪ್ ಬರಬೇಕಾಯ್ತು, ನೂರಕ್ಕಿಂತ ಹೆಚ್ಚು ಪೊಲೀಸ್ ಬರಬೇಕಾಯ್ತು. ಆದ್ರೂ ಶಾಂತಿಯಲ್ಲಿ ಅವ್ರು ಹೋಗಿ ಸ್ಟೇಷನಲ್ಲಿ ಸರೆಂಡರ್ ಆಗಿದ್ದಾರೆ. ಯಾಕಾಗಿದ್ದಾರೆ? ಯಾಕಂತ ಹೇಳಿದ್ರೆ ಸತ್ಯದ ಜೊತೆ ನಿಂತಿದ್ದಾರೆ. ಇವತ್ತು ಕೋಟ್ಯಾಂತರ ಜನ mahesh shetty timarodi ಜೊತೆ ನಿಂತಿದ್ದಾರೆ.
ಆದರೆ ಅವರು ಎಲ್ಲೂ ಕೂಡ ಯಾವುದೇ ರೀತಿಲಿ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ತನಿಖೆ ಆಗ್ ಆಗ್ತಾ ಇರುವಾಗ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಎಲ್ಲೂ ಕೂಡ ಯಾವುದೇ ರೀತಿಯಲ್ಲಿ ಅವರು ತಪ್ಪನ್ನು ಕರೆ ಕೊಡಲಿಲ್ಲ. ಅಕಸ್ಮಾತ್ ಅವರು ಒಂದೇ ಒಂದು ಕರೆನ ಕೊಟ್ಟು ಹೋಗ್ತಾ ಇದ್ದಿದ್ರೆ ಇವತ್ತು ನಡೆಯೋದೇ ಬೇರೆ ಆಗ್ತಾ ಇತ್ತು. ಆದ್ರೂ ಪ್ರತಿಯೊಬ್ಬ ಹೋರಾಟಗಾರ ಕೂಡ ಶಾಂತಿಲಿ ಇವತ್ತು ಇದ್ದು ನೀವು ಮಾಡಿದಂಥ ಘನಕಾರ್ಯ ಕೆಲಸನ ಮೆಚ್ಕೊಂಡು ನಿಮಗೆ ಸೆಲ್ಯೂಟ್ ಹೊಡೆದು ಬಂದಿದ್ದಾರೆ. ಯಾಕಂತ ಹೇಳಿದರೆ ಈ ಸರ್ಕಾರಕ್ಕೆ ಇವತ್ತು ನಾಚಿಕೆ ಆಗಬೇಕು. ನೀವು ಮಾಡಿದಂಥ ಕೆಲಸ, ನೀವು ಹಾಕೊಂಡಿರುವಂಥ ಕಾಕಿ ಮೇಲೆ ಪ್ರತಿಯೊಬ್ಬನಿಗೂ ಒಂದು ವಿಶ್ವಾಸ ಇತ್ತು, ಪ್ರತಿಯೊಬ್ಬರಿಗೂ ಪೊಲೀಸ್ ಅಧಿಕಾರಿ ಮೇಲೆ ಒಂದು ನಂಬಿಕೆ ಅನ್ನೋದಿತ್ತು ಕರ್ನಾಟಕದಲ್ಲಿ. ಆದರೆ ಇವತ್ತು ನೀವು ನಿಮ್ಮ ಒಂದು ಬುದ್ಧಿನ ತೋರಿಸ್ಬಿಟ್ಟಿದ್ದೀರಾ. ಬಡವರಿಗೊಂದು ಕಾನೂನು, ಶ್ರೀಮಂತರಿಗೊಂದು ಕಾನೂನು, ಮುಸ್ಲಿಮರಿಗೊಂದು ಕಾನೂನು, ಹಿಂದೂಗಳಿಗೊಂದು ಕಾನೂನು, ಬೇರೆ ಬೇರೆ ಧರ್ಮದವರಿಗೆ, ಬೇರೆ ಬೇರೆ ಜಾತಿಯವರಿಗೆ ಒಂದೊಂದು ರೀತಿಯ ಕಾನೂನನ್ನ ಈ ಕರ್ನಾಟಕದಲ್ಲಿ ನೀವು ಮಾಡಿದ್ದೀರಾ. ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಬಂಧನ ಮಾಡಿದಾಗ ನನಗೆ ಏನಿಲ್ಲ ಅಂತ ಹೇಳಿದ್ರು ನೂರಕ್ಕಿಂತ ಹೆಚ್ಚು ಕ್ರಾಂತಿಕಾರಿ ಹೋರಾಟಗಾರರ ಕರೆ ಬಂದಿತ್ತು. ಪ್ರತಿಯೊಬ್ಬ ಹೋರಾಟಗಾರ ಕೂಡ ತನ್ನ ಕಿಚ್ಚುನ ತೋರಿಸ್ತಾ ಇದ್ರು. ಸುಮಾರು ದಿವಸದಿಂದ ಇದೇ ನನ್ನ ಕ್ರಾಂತಿಕಾರಿ ಹೋರಾಟಗಾರರು ಯಾರೆಲ್ಲ ಇದ್ದಾರೆ ಅವರು ಬಹಳಷ್ಟು ದಿವಸದಿಂದ ನನಗೆ ಒತ್ತಾಯ ಮಾಡಿದ್ದು ಕೂಡ ಇದೆ, ನಾವೊಂದು ಸೇನನ್ನ ಕಟ್ಟಬೇಕು, ಅಲ್ಲಲ್ಲಿ ಒಂದೊಂದು ಜಿಲ್ಲೆಯಲ್ಲಿ ನಾವು ಒಬ್ರೊಬ್ಬರನ್ನ ಈ ಒಂದು ಹೋರಾಟದಲ್ಲಿ ನಿಲ್ಲಿಸಬೇಕು, ನಾವು ಅದನ್ನು ಮಾಡಬೇಕು, ನೀವು ಅದನ್ನು ಮಾಡ್ಬೋದು, ದಯವಿಟ್ಟು ಅದನ್ನು ಮಾಡಿ, ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳ್ಕೊಂಡು ಬಂದಾಗ ನಾನು ಅದನ್ನು ಅಷ್ಟೊಂದು ಆಲೋಚನೆ ಮಾಡಿ ಯೋಚಿಸಿರಲಿಲ್ಲ. ಆದರೆ ನನಗೆ ಇವತ್ತಿನ ಒಂದು ಪರಿಸ್ಥಿತಿ ನೋಡಿದಾಗ ನನಗೆ ಅನ್ನಿಸ್ತಾ ಉಂಟು, ಈ ಒಂದು ಸೇನನ ನಾನು ಕಟ್ಟಲೇಬೇಕು ಅಂತ. ಇಲ್ಲಿ ರಾಜಕೀಯ ರಹಿತ ಹಿಂದುತ್ವ ಹೋರಾಟಗಾರರು ಯಾರೇ ಇದ್ರೂ ಅಂಥವ್ರನ್ನ ನಾನು ಈ ನನ್ನ ಸೇನಾದಲ್ಲಿ ಸೇರಿಸ್ಕೊಳ್ತೇನೆ. ನಾನು ಇವತ್ತು ಪ್ರಮಾಣ ಮಾಡಿ ಹೇಳ್ತಾ ಇದ್ದೇನೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಜೊತೆ ಯಾರೇ ಇರಲಿ ಯಾರೇ ಇರ್ದಲೇ ಇರಲಿ, ನಾನು ಮಾತ್ರ ಇವತ್ತು ಪ್ರಮಾಣ ಮಾಡಿ ಹೇಳ್ತೀನಿ, ಅವ್ರನ್ನ ಬಿಟ್ಟು ಕೊಡೋ ಮಾತೇ ಇಲ್ಲ. ಇವತ್ತು ನೂರಕ್ಕಿಂತ ಹೆಚ್ಚು ಕ್ರಾಂತಿಕಾರಿ ಹೋರಾಟಗಾರರು ಕರೆ ಮಾಡಿ ಕೂಡ ಅದನ್ನೇ ಹೇಳಿದ್ದು, ಇವಾಗಲಾದರೂ ನಾವು ನಮ್ಮ ಒಂದು ಸೇನಾನ ಕಟ್ಟಬೇಕು ಅಂತ ಹೇಳಿದಾಗ ನಮಗೆ ಇವತ್ತಿನೊಂದು ಪರಿಸ್ಥಿತಿಲಿ ಅದನ್ನು ಮಾಡಲೇಬೇಕಾಗಿ ಬಂದಿದೆ. ಹಾಗಾಗಿ ಒಂದು ಕೇಸರಿ ಸೇನಾ ಅನ್ನುವ ಸೇನನ ಕಟ್ತಾ ಇದ್ದೀನಿ. ಇದರಲ್ಲಿ ಈಗಾಗಲೇ ನನ್ನ ಜೊತೆ ನೂರಕ್ಕಿಂತಲೂ ಹೆಚ್ಚು ಜನ ಸೇರ್ಕೊಂಡಿದ್ದಾರೆ. ಯಾರೆಲ್ಲ ರಾಜಕೀಯ ರಹಿತ ಹಿಂದುತ್ವವಾದಿಗಳಿದ್ದೀರಾ, ನೀವು ನಮ್ಮ ಈ ಒಂದು ಕೇಸರಿ ಸೇನಾ ಸೇನದ ಜೊತೆ ಸೇರ್ಕೋಬೋದು. ನಾನಿಲ್ಲಿ ಕೊಟ್ಟಿರುವಂಥ ಒಂದು ಮೊಬೈಲ್ ನಂಬರ್ನ ಸೇವ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಈ ಒಂದು ಕೇಸರಿ ಸೇನಾ ಜೊತೆ ಸೇರ್ಕೊಳ್ಳೋಕ್ಕಿದೆ, ದಯವಿಟ್ಟು ನೀವು ವಾಟ್ಸಪ್ ಮುಖಾಂತರ ನಮಗೆ ನಿಮ್ಮ ಪರಿಚಯನ ಮಾಡಿಕೊಟ್ಟು ನಮ್ಮ ಜೊತೆ ನೀವು ಸೇರ್ಕೋಬೋದು.
ಈ ಒಂದು ಕೇಸರಿ ಸೇನಾ ಕಟ್ಟೋ ಉದ್ದೇಶ ಏನಂತ ಹೇಳಿದರೆ, ಇವತ್ತಿನ ದಿವಸ ಹದಿಮೂರು ವರ್ಷದಿಂದ ಸೌಜನ್ಯ ಪರ ನಿಂತು ಅದೆಷ್ಟೋ ಕೇಸ್ಗಳನ್ನ ಮೈ ಮೇಲೆ ಹಾಕೊಂಡು ಹೋರಾಟ ಮಾಡಿಕೊಂಡು ಬಂದಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಬಂಧನ ಮಾಡಿದಾಗ ಇಡೀ ಕರ್ನಾಟಕದಲ್ಲಿ ಕೋಟ್ಯಾಂತರ ಜನ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಜೊತೆ ಇದ್ರೂ ಇವತ್ತು ಪ್ರತಿಯೊಬ್ಬರು ಕೂಡ ಬರೀ ನಿಂತ್ಕೊಂಡು ನೋಡಬೇಕಾಗಿ ಬಂತು. ಆದರೆ ನಾನು ಮುಂದಕ್ಕೆ ಅದಕ್ಕೆ ಅವಕಾಶ ಮಾಡಿ ಕೊಡಲ್ಲ ಯಾವುದೇ ಕಾರಣಕ್ಕೂ. ಮುಂದೆ ಬರುವಂಥ ದಿವಸ ಈ ನಮ್ಮ ಪಕ್ಷದವರು ಎಷ್ಟೇ ರಾಜಕೀಯದವರು ಒಟ್ಟಾಗಲಿ, ಆದರೆ ನಾವು ರಾಜಕೀಯ ರಹಿತ ಹಿಂದುತ್ವವಾದಿಗಳು ಒಟ್ಟಾಗ್ಬಿಟ್ಟು ನಮ್ಮಲ್ಲಿ ಎಷ್ಟು ಶಕ್ತಿ ಇದೆ ಅನ್ನೋದನ್ನು ನಾವು ಇವರಿಗೆ ತೋರ್ಸೋಕ್ಕೆ ಖಂಡಿತ ನಾವು ತಯಾರಾಗಿ ನಿಂತಿದ್ದೀವಿ. ಹಾಗಾಗಿ ಇವತ್ತಿನ ದಿವಸ ಮಹೇಶ್ ಶೆಟ್ಟಿ ಅವರ ನೆನಪಿಗಾಗಿ, ಅವರ ಅಭಿಮಾನಿಯಾಗಿ, ಅವರ ಜೊತೆ ಹೋರಾಟ ಮಾಡಿದ್ದಕ್ಕೋಸ್ಕರ ಅವರ ಹೆಸರಲ್ಲಿ ನಮ್ಮ ಒಂದು ಸೇನನ್ನ ಕಟ್ಟಿದ್ದೀವಿ. ಆ ಸೇನೆಗೆ ಕೇಸರಿ ಸೇನಾ ಅಂತ ಹೆಸರಿಟ್ಟು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಆಶೀರ್ವಾದ ಪಡ್ಕೊಂಡು ನಾವು ಕ್ರಾಂತಿಕಾರಿ ಹೋರಾಟಗಾರರು ಇದರಲ್ಲಿ ಒಟ್ಟಾಗಿದ್ದೀವಿ. ನಾಳಿನ ದಿವಸ ಇಲ್ಲಿ ಪ್ರತಿಯೊಬ್ಬನಿಗೂ ಕೂಡ ಬೇರೆ ಬೇರೆ ಕಾನೂನನ್ನು ಇವರು ತರ್ತಾರೆ, ಬಡವರಿಗೇನೆ ಬೇರೆ ಕಾನೂನು. ಇವತ್ತು ಯೋಚನೆ ಮಾಡಬೇಕಾಗಿ ಬಂದಿದೆ. ಅದಕ್ಕೋಸ್ಕರ ನಾವು ಈ ಒಂದು ಕೇಸರಿ ಸೇನನ್ನ ಕಟ್ಟಿದ್ದೀವಿ. ನಾವೆಲ್ಲೂ ಕೂಡ ಬಿಟ್ಟು ಕೊಡೋ ಮಾತೇ ಇಲ್ಲ. ಇವತ್ತಿನ ದಿವಸ ಅದೆಷ್ಟು ಯುವಕರು ನನಗೆ ಕರೆ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ನಾವು ಈ ಒಂದು ನಮ್ಮ ಸೇನೆಯಲ್ಲಿ ಯುವಕರನ್ನ ಹಾಕೊಂಡು ಮುಂದೆ ಬರುವಂಥ ದಿನ ನಮ್ಮ ಈ ಕೇಸರಿ ಸೇನೆಯಲ್ಲಿ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ನಾವು ನಿಮಗೆ ತೋರಿಸ್ಕೊಡ್ತೀವಿ. ಇವತ್ತಿನ ದಿವಸ ಇದೇ ನಮ್ಮ ಬಿ ಜೆ ಪಿ ಪಕ್ಷದವರಿಗೆ ಹಿಂದೂವಾದಿಗಳಂತ ನಂಬಿಕೊಂಡು ಇವರಿಗೆ ಓಟ್ ಕೊಟ್ಟಂಥವರು ಅದು ಎಷ್ಟೋ ಜನ ಇವತ್ತು ಪಕ್ಷ ಬಿಟ್ಟು ಹೊರಗೆ ಬಂದಿದ್ದಾರೆ. ನಿಮಗೆ ಕೂಡ ನಾಚಿಕೆ ಆಗಬೇಕು. ಯಾಕಂತ ಹೇಳಿದ್ರೆ ನೀವು ಹದಿಮೂರು ವರ್ಷದಿಂದ ಸೌಜನ್ಯ ವಿಚಾರದಲ್ಲಿ ಎಲ್ಲೂ ಕೂಡ ಮಾತಾಡಲಿಲ್ಲ, ನಿಮಗೆ ಅದರದ್ದು ಅವಶ್ಯಕತೆ ಕೂಡ ಇರಲಿಲ್ಲ, ಆ ಹೆಣ್ಣು ಮಗಳದ್ದು ಅಂಗಳಕ್ಕೂ ಕೂಡ ನೀವು ಯಾರು ಹೋಗಲಿಲ್ಲ. ಆದರೆ ಇವತ್ತು ಇದೇ ಬಿ ಜೆ ಪಿಯವರು ಒಟ್ಟಾಗಿ ಪ್ರತಿಯೊಬ್ಬ ಕೂಡ ಪ್ರತಿಯೊಬ್ಬ ಕೂಡ ಒಟ್ಟಾಗ್ಬಿಟ್ಟು ನೀವು ಮಾಡಿರುವಂಥ ದೊಡ್ಡ ಒಂದು ಘನ ಕಾರ್ಯ ಏನಿದೆ ಅದನ್ನು ಮೆಚ್ಚಲೇಬೇಕು. ನಿಮಗೆ ನಿಜವಾಗ್ಲೂ ಸೆಲ್ಯೂಟ್ ಹೊಡಿಬೇಕು. ನೀವು ಮಾಡಿರುವಂಥ ಕೆಲಸದಿಂದ ಅದೆಷ್ಟೋ ಹಿಂದೂಗಳಿಗೆ ಇವತ್ತು ನೋವಾಗಿದೆ ಅನ್ನೋದು ನಿಮಗೆ ಇವತ್ತು ಗೊತ್ತಾಗಲ್ಲ. ಬರುವಂಥ ಮುಂದಿನ ಮತದಾನದ ದಿವಸ ನೀವು ಅದನ್ನು ನೆನಪು ಮಾಡ್ಕೊಳ್ತೀರಾ. ಈ ಒಂದು ವಿಚಾರದಲ್ಲಿ ಎಸ್ ಐ ಟಿ ತನಿಖೆಯ ವಿಚಾರದಲ್ಲಿ ಆಗಿರ್ಬೋದು, ಬೇರೆ ಯಾವುದೇ ವಿಚಾರದಲ್ಲಿ ಆಗಿರ್ಬೋದು, ಹದಿಮೂರು ವರ್ಷದ ಮೇಲೆ ಈ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎಸ್ ಐ ಟಿ ತನಿಖೆನ ತನಿಖೆನ ಬಹಳ ಚೆನ್ನಾಗಿ ಮುಂದುವರಿಸ್ತಿದ್ದಾರಂತ ಅವ್ರ ಮೇಲೆ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದೀವಿ. ಉಳಿದಿರೋದು ಅದೊಂದೇ. ಯಾಕಂತ ಹೇಳಿದರೆ ಎಲ್ಲ ಪಕ್ಷದವರು ಕೂಡ ಈ ಈ ಒಂದು ಅತ್ಯಾಚಾರಿಗಳನ್ನು ಬಹಳ ಚೆನ್ನಾಗಿ ರಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ. ನಮಗಿವಾಗ ಯಾರ ಮೇಲೆ ಯಾವುದೇ ರೀತಿಯಲ್ಲಿ ನಂಬಿಕೆ ಇಲ್ಲ. ಹಾಗಾಗಿ ನಮ್ಮಲ್ಲಿರುವಂಥ ಯುವಕರೇ ನಾವೇ ಸೇರಿಕೊಂಡು ಈ ಒಂದು ಕೇಸರಿ ಸೇನನ್ನ ಕಟ್ಟಿದ್ದೀವಿ. ಹಾಗಾಗಿ ಈ ನಮ್ಮ ಕೇಸರಿ ಸೇನೆಯಲ್ಲಿ ಪ್ರತಿಯೊಬ್ಬರು ಕೂಡ ಯುವಕರಿಗೆ ರಾಜಕೀಯ ನಿಮಗೆ ಬೇಡ, ನ್ಯಾಯವಾಗಿ ನಾವೊಂದು ಹಿಂದುತ್ವನ ಉಳಿಸ್ಕೊಳ್ಳೋಕ್ಕೋಸ್ಕರ, ನಮ್ಮ ಮನೆ ಹೆಣ್ಣುಮಕ್ಕಳನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ, ಈ ಒಂದು ಕೇಸರಿ ಸೇನನ್ನು ಕಟ್ಟಬೇಕು. ಪ್ರತಿ ಜಿಲ್ಲೆಯಲ್ಲಿ ಕೂಡ ನಾವು ಒಬ್ಬರೊಬ್ಬರನ್ನ ಆರಿಸ್ಕೊಂಡು, ಅಲ್ಲಿರುವಂಥ ಪ್ರತಿ ತಾಲೂಕಿನಿಂದ ಒಬ್ಬರೊಬ್ಬರನ್ನ ನಮ್ಮ ಸೇನೆಗೆ ಸೇರಿಸ್ಕೊಂಡು ಈ ಒಂದು ಕೇಸರಿ ಸೇನನ್ನು ಕಟ್ಟಿ, ಮುಂದಿನ ದಿನ ನೀವು ಇವತ್ತು ಏನು ಮಾಡಿದ್ದೀರಾ ಅದನ್ನು ನೀವು ಮತ್ತೊಂದು ಸಲ ನೀವು ಮಾಡ್ತೀರಾ ಅನ್ನೋದಾದರೆ ನಾವು ಇದಕ್ಕೆ ಪ್ರತಿಯೊಬ್ಬರು ಕೂಡ ರೆಡಿಯಾಗಿರ್ತೀವಿ. ಇವಾಗಲೇ ನಾವು ಭಾಳ ತಡವಾಯಿತು ಇದನ್ನು ಮಾಡೋಕ್ಕೆ, ಆದರೆ ಇವತ್ತಿನ ದಿವಸ ನಮಗೆ ಇದನ್ನು ಮಾಡಲೇಬೇಕಾಗಿದೆ. ಹಾಗಾಗಿ ನಮ್ಮ ಇಡೀ ಕರ್ನಾಟಕದಲ್ಲಿರುವಂಥ ನನ್ನ ಎಲ್ಲ ಸೌಜನ್ಯ ಪರ ಹೋರಾಟಗಾರರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನಾವು ಕಟ್ಟಿರುವಂಥ ಈ ಒಂದು ಕೇಸರಿ ಸೇನಾ, ಈ ಸೇನೆಗೆ ನೀವು ಸೇರೋದಾದರೆ ಕೆಳಗೆ ಕೊಟ್ಟಿರೋ ನಂಬರ್ನ ಸೇವ್ ಮಾಡಿಕೊಳ್ಳಿ. ನಮಗೆ ವಾಟ್ಸಪ್ ಮುಖಾಂತರ ನೀವು ನಿಮ್ಮ ಪರಿಚಯ ಮಾಡಿ. ಈ ಒಂದು ನಮ್ಮ ಕೇಸರಿ ಸೇನೆಗೆ ನಿಮ್ಮ ಪ್ರತಿಯೊಬ್ಬರ ಕೂಡ ಬೆಂಬಲ, ಶಕ್ತಿ, ಆಶೀರ್ವಾದ ಎಲ್ಲ ಕೂಡ ಬೇಕಾಗಿದೆ. ಮುಂದಿನ ದಿನ ನಾವು ದೊಡ್ಡ ಮಟ್ಟದಲ್ಲಿ ಈ ಒಂದು ಕೇಸರಿ ಸೇನನ ಮುಂದಿಟ್ಟು ಸೌಜನ್ಯ ಪರ ಹೋರಾಟದಲ್ಲಿ ನಾವು ಖಂಡಿತ ಆ ಹೆಣ್ಣಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಮುಂದೆ ಬಂದೇ ಬರ್ತೀವಿ ಅಂತ ನಾನಿವತ್ತು ನಿಮ್ಮೆಲ್ಲರ ಮುಂದೆ ಮಹೇಶ್ ಶೆಟ್ಟಿ ಅವರನ್ನ ನೆನಪಿಸ್ಕೊಂಡು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್, ಜೈ ಕೇಸರಿ ಸೇನಾ.